ಹಿಡಿದ ತಕ್ಷಣ ಚೇಂಜ್ ಆಗಲ್ಲ. ಏನ್ ಕೆಲಸ ಮಾಡ್ತೀರಿ ಕಣ್ಮುಂದೆ ಅದು ಇವತ್ತು ಬದಲಾವಣೆ ತರಲಿಕ್ಕೆ ಸಾಧ್ಯ. ಇವತ್ತು ಈ ಸರ್ಕಾರಕ್ಕೆ ಮರ್ಯಾದೆ ಇದ್ರೆ ನಾನು ನಮ್ಮ ಸ್ನೇಹಿತರುಗಳ ಮಿತ್ರ ಪಕ್ಷ ನಮ್ಮನ್ನೇನು ಯಾರು ಹೊಡೆಯೋಕ್ಕಾಗಲ್ಲ, ನಾವು ಒಟ್ಟಾಗಿ ಇರ್ತೀವಿ. ಬಹಳ ಜನಕ್ಕೆ ಏನೋ ನಾವು ಬೇರೆ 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 ಆಗ್ಬಿಟ್ಟಿದೀವಿ ಅಂತೇಳಿ ಕೆಲವರು ಮಾತಾಡ್ತೀವಿ. ಯಾವುದೇ ಕಾರಣಕ್ಕೂ ಈ ರಾಜ್ಯದಲ್ಲಿ ಈ ಮೈತ್ರಿ ಹೊಂದಾಣಿಕೆ ಒಂದು ಒಳ್ಳೆ ಸರ್ಕಾರ ತರಲಿಕ್ಕೆ ರಾಜ್ಯದ ಅಭಿವೃದ್ಧಿಗೆ ಒಟ್ಟಾಗಿ ಕೆಲಸ ಮಾಡ್ತೀವಿ. ನಾನು ಅಶೋಕ್ ಅವರಿಗೆ, ವಿಜಯೇಂದ್ರ ಅವರಿಗೆ ಮನವಿ ಮಾಡೋದು, ನಮ್ಮ ರವಿ ಅವರಿದ್ದಾರೆ, ಅಲ್ಲಿಂದ ನಮ್ಮ ಎಂ ಪಿ ಅವರಿದ್ದಾರೆ, ನಾರಾಯಣ ಸ್ವಾಮಿ ವಿರೋಧ ಪಕ್ಷದ ನಾಯಕರಿದ್ದಾರೆ.
ನಾರಾಯಣ ಸ್ವಾಮಿ.
ಇದನ್ನ ಇಲ್ಲಿಗೆ ಬಿಡ್ತಕ್ಕಂಥದ್ದಕ್ಕಿಂತ ಇವರ ಈ ಅನಾಚಾರಗಳಿದೆಯಲ್ಲ, ಇದರ ವಿರುದ್ಧ ರಾಜ್ಯದಾದ್ಯಂತ ಒಂದು ಕಾನೂನು ಹೋರಾಟ ಬೇರೆ, ಒಂದು ಜನಗಳನ್ನ ಜಾಗೃತಿಗೊಳಿಸ್ತಕ್ಕಂಥದ್ದಕ್ಕೆ ನಾವು ಹೋರಾಟ ಮಾಡತಕ್ಕಂಥದ್ದು ಒಂದು ತೀರ್ಮಾನ ಮಾಡಬೇಕಾಗ್ತದೆ. ಇವತ್ತು ಅತ್ಯಂತ ನೋವಿನಿಂದ ಈ ಒಂದು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ, ಬಹಳ ನೋವಿನಿಂದ.
ಸರ್, ವಿಧಾನಸೌಧದ ಕಾರ್ಯಕ್ರಮ ಮುಖ್ಯಮಂತ್ರಿಗಳಿಗೆ ಗೋವಿಂದರಾಜ್ ಅವರು ನೇರವಾಗಿ ಸಲಹೆ ಕೊಟ್ರಂತೆ, ನಿಮ್ಮ ಇಮೇಜ್ ಜಾಸ್ತಿ ಆಗುತ್ತೆ ಮಾಡಿ ಕಾರ್ಯಕ್ರಮ.
ಹ್ಮ್ ಅದಕ್ಕೆ ಹೇಳಿದ್ದು ಬ್ರದರ್, ಇವರು ಒಂದ್ ಕಡೆ ಇಮೇಜ್ ಜಾಸ್ತಿ ಮಾಡ್ಕೋಬೇಕು, ಇನ್ನೊಂದ್ ಕಡೆ ಡೆಪ್ಟಿ ಸಿ ಎಂ ಇಮೇಜ್ ಜಾಸ್ತಿ ಮಾಡ್ಕೋಬೇಕು. ಇದಕ್ಕೋಸ್ಕರ ಈ ರಾಜ್ಯದ ಜನ ಪ್ರಾಣ ಕಳ್ಕೋಬೇಕು. ಇದು ನಡೆದಂಥದ್ದು.
ಇಮೇಜ್ ಕ್ರೆಡಿಟ್.
ಇವ್ರ ಇಮೇಜ್ ನ ಬಳಸ್ತಾರೆ.
ಸರ್, ಹೋಮ್ ಮಿನಿಸ್ಟರ್ ಪಾತ್ರ ಏನು ಸರ್? ಕಾನೂನು ಸುವ್ಯವಸ್ಥೆ ಅಂದ್ರೆ
ಹಾ,
ಸರ್ ಸರ್
ಹೋಮ್ ಮಿನಿಸ್ಟರ್ ಪಾತ್ರ ಇರುತ್ತೆ. ಅವ್ರದ್ದು.
ಪಾಪ ಹೋಮ್ ಮಿನಿಸ್ಟ್ರು ಅವರು ಒಂಥರ ಕೀಲ್ ಕುದುರೆ ಇದ್ದಂಗೆ, ಕೀಲ್ ಕೊಟ್ರೆ ಅವರು ಎದ್ದು ಎದ್ದು ಆಕ್ಷನ್ ಮಾಡ್ತಾರೆ, ಇಲ್ಲಿದ್ರೆ ಹಂಗೆ ಇರ್ತಾರೆ.
ಸರ್, ಮತ್ತೊಂದು, ಈ ಗುಪ್ತಚರ ಇಲಾಖೆ ವೈಫಲ್ಯ ಆಗಿದೆ ಅಂತೇಳಿ ಸರ್ಕಾರ ಒಪ್ಕೊಂಡಿದ್ದಾರೆ, ಮುಖ್ಯಮಂತ್ರಿ ಕೂಡ ಒಪ್ಕೊಂಡಿದ್ದಾರೆ.
ಸರ್ ಸರ್ ಈಗ
ಬಟ್ ಅವ್ರನ್ನ ರಕ್ಷಣೆ ಮಾಡಿದ್ದಾರೆ ಸರ್. ಕಾರಣ ಏನು ಅಂದ್ರೆ ಅವರು ಕೂಡ ಕಾಂಗ್ರೆಸ್ ನಾಯಕಿಯವರ ಹಸ್ಬೆಂಡ್, ಆ ಒಂದು ಡಿಪಾರ್ಟ್ಮೆಂಟ್ ಇದ್ದಾರೆ ಸರ್.
ಕುಮಾರಸ್ವಾಮಿ ಸರ್, ಇದ್ರ ಜೊತೆಗೆ ಈಗ ಈಗ ಸಂಪುಟ ಸಭೆಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಪೊಲೀಸರೇನೆ ಸರಿಯಾದಂತ ಮಾಹಿತಿ ಕೊಟ್ಟಿಲ್ಲ ಅಂತ.
ಅವರು ಎದ್ದು ಎದ್ದು ಆಕ್ಷನ್ ಮಾಡ್ತಾರೆ, ಇಲ್ಲಿ
ಜನಾರ್ದನ್ ಹೋಟ್ಲು ಹೋದ್ರು ಕೂಡ ನಮ್ಗೆ ಸಾವಿನ ಬಗ್ಗೆ ಮಾಹಿತಿ ಇರ್ಲಿಲ್ಲ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು ಕೂಡ ಸಾವಿನ ಮಾಹಿತಿ ಇರ್ಲಿಲ್ಲ ಅಂತ ಇಲ್ಲ ಅಂತ ಅವ್ರು ಹೇಳ್ತಿರುವಂತ ಸಂಪುಟ ಸಭೆಯಲ್ಲೂ ಕೂಡ ಅದನ್ನೇ ಅದನ್ನೇ ಹೇಳಿರುವಂತದ್ದು
ಓ ಜನಾರ್ದನ್ ಹೋಟ್ಲ್ ಹೋದಾಗಲೂ ಮಾಹಿತಿ ಇರಲಿಲ್ವಂತೆ.
ಹೌದು.
ಸರ್.
ಹಾಗಿದ್ರೆ ಮೂರು ಗಂಟೆ
ಪೊಲೀಸರೇ
ಮುಖ್ಯಮಂತ್ರಿ ಯಾಕಿರ್ಬೇಕು?
ಹತ್ತು ನಿಮಿಷ
ಸರಿಯಾದಂತ ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಮುಖ್ಯಮಂತ್ರಿ
ಅಂದ್ರೆ ಮುಖ್ಯಮಂತ್ರಿಗಳು ಎಷ್ಟು ಸಮರ್ಥವಾಗಿ ಕೆಲಸ ಮಾಡ್ತಾವ್ರೆ ಅಂತ ಲೆಕ್ಕ. ಅಲ್ಲಿಗೆ ಸ್ಟಾರ್ಟಿಂಗ್ ನಲ್ಲಿ ಅಶೋಕ್ ಹೇಳಿದ್ರಲ್ಲ ಅಂತ ಮುಖ್ಯಮಂತ್ರಿ ಅಂತ. ಈಗ ನನಗ್ ಜನಾರ್ದನ ಹೋಟ್ಲಿಗೆ ಹೋಗ್ಬಿಟ್ಟು ತಿಂಡಿ ತಿಂತ ಇದ್ದು ಗೊತ್ತು, ಈ ಸರ್ಕಾರದಲ್ಲಿ ಗೊತ್ತಿರಲಿಲ್ವ ಅಧಿಕಾರಿಗಳಿಗೆ? ಅವರಿಂದ ಪೊಲೀಸರಲ್ವಾ ಹೋಗ್ಬೇಕಾದ್ರೆ?
ಹತ್ತು ಕಾರ್ ಇರ್ತವೆ.
ಅಲ್ಲಲ್ಲ ಸರ್, ಸಿಎಂ ಹೇಳ್ತಿರೋದು ನಾನ್ ಜನ ಸಾವಿನ ಬಗ್ಗೆ ನನಗೆ ಪೊಲೀಸ್
ಸಾವಿನ ಬಗ್ಗೆ ಪೊಲೀಸರು ಮಾಹಿತಿ ಕೊಟ್ಟಿರ್ಲಿಲ್ಲ ಸಿಎಂಗೆ ಅಂತ,
ಸಾವಿನ ಬಗ್ಗೆ ಮೂರು ಗಂಟೆ ಹತ್ತು ನಿಮಿಷಕ್ಕೆ ಸಾವಾಗಿರೋದು. ಅವರಿನ್ನು ವಿಧಾನಸೌಧ ಮುಂದ್ಗಡೆನೆ ಇದ್ರು.
ತಿಂಡಿಗೆ ಹೋಗಿದ್ದು ಆರೂವರೆಗೆ.
ಮಾಹಿತಿ ಕೊಟ್ಟಿಲ್ಲ ಅಂತ ಅವ್ರು ಕ್ಲೈಮ್ ಮಾಡ್ತಿದ್ದಾರೆ.
ಹಾ,
ಮಾಹಿತಿ ಕೊಟ್ಟಿಲ್ಲ ಪೊಲೀಸ್ ಅಧಿಕಾರಿಗಳು ಸಚಿವರುಗಳಿಗಾಗ್ಲಿ ಮುಖ್ಯಮಂತ್ರಿಗಳಿಗಾಗ್ಲಿ
ಅಲ್ಲಿಗೆ ಈ ಸರ್ಕಾರ
ಇಂಟ್ ಇವ್ರ ಜೊತೆನೇ ಇರ್ತಾರಲ್ಲ ಸರ್, ಇಂಟ್ ಇವ್ರ ಜೊತೆ
ಲೇಖಿತ ನಿಮಂತ್ರಣ ಕೊಡ್ಲಿಲ್ಲ ಅಂತ ಹೇಳ್ತಿದ್ದಾರೆ
ಅಲ್ಲಿಗೆ ಈ ಸರ್ಕಾರ ಎಷ್ಟರ ಮಟ್ಟಿಗೆ ನಮ್ಮ ಅಧಿಕಾರಿಗಳಿಂದ ಕೆಲಸ ತೆಗಿತಾವ್ರೆ.
ಸತ್ತೋರು.
Total administration failure.
Total failure. ಇವರು ಇವ್ರದ ಫೇಲ್ಯೂರ್, ಇಂಟೆಲಿಜೆನ್ಸ್ ಇವ್ರ ಕೈಲೇ ಇರೋದಿಲ್ವಾ?
ಅವ್ರನ್ನ ಮುಖ್ಯಸ್ಥರನ್ನ ಸೇವ್ ಮಾಡ್ತಾ ಇದ್ದಾರೆ ಸರ್.
ಇದು ಯಾರನ್ನ ಬೇಕೋ ಅವ್ರನ್ನ ಸೇವ್ ಮಾಡ್ತಾರೆ, ಯಾರನ್ನ ಬೇಕೋ ಉಪಯೋಗ ಮಾಡಿ ಬಾಡದೆ ಅಂತ ಕೂತ್ ಕೂತ್ಕೊಯ್ತಾರೆ.
ವೈ ವೈಫಲ್ಯ ಅಂತ ಹೇಳ್ತಿದ್ದಾರೆ ಸರ್ ಸರ್ಕಾರ, ಬಟ್ ಅವ್ರನ್ನ ಸಸ್ಪೆಂಡ್ ಮಾಡಿಲ್ಲ ಸರ್, ಅವ್ರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ.
ಹ್ಮ್
ಸರ್.
ಅದು ಗೊತ್ತಾಯ್ತು ಅವ್ರನ್ನ, ಯಾಕೆಂದ್ರೆ ಸಸ್ಪೆಂಡ್ ಮಾಡೋ ಪರಿಸ್ಥಿತಿ ಇಲ್ವಲ್ಲ. ಹೈಕಮಾಂಡ್ ಹೈಕಮಾಂಡ್ ಕೇಳ್ಬೇಕಲ್ಲ ಎಲ್ಲದಕ್ಕೂ.
ಸರ್ ಸರ್ ಇದ್ರ ಜೊತೆಗೆ ಈ ಒಂದು ಖಾಸಗಿ ಒಂದು ಟೀಮ್ ಸರ್, ಇದು ಒಂದು ಲೀಗ್ ಟೀಮ್, ಅದಕ್ಕೆ ವಿಶ್ ಮಾಡೋದಾಗ್ಲಿ ಅಥವಾ ಜನರ ಭಾವನೆ ಇದೆ ಅದಕ್ಕೆ ಶುಭ ಕೋರೋದು ಒಂದು ಭಾಗ.
ಹ್ಮ್
ಆದ್ರೆ ನಾವು ರಣಜಿ ಗೆದ್ದಾಗ್ಲೂ ಕೂಡ ಅಂತ ಒಂದು ದೊಡ್ಡದಾದಂತ ಸನ್ಮಾನ ನಮ್ಮ ಕರ್ನಾಟಕದ ಆಟಗಾರರಿಗೆ ಮಾಡಿಲ್ಲ. ವರ್ಲ್ಡ್ ಕಪ್ ಗೆದ್ದಂತಹ ಸಂದರ್ಭದಲ್ಲಿ ರಾಹುಲ್ ದ್ರಾವಿಡ್ ಅವರು ನಮ್ಮೂರ್ನವರಾಗಿದ್ರು ಕೂಡ ಒಂದೇ ಒಂದು ಶಾಲಾಗ್ಲಿ ಒಂದು ಸನ್ಮಾನವಾಗ್ಲಿ ಸರ್ಕಾರಗಳು ಮಾಡಿಲ್ಲ ಸರ್. ಈ ಒಂದು ಖಾಸಗಿ ತಂಡಕ್ಕೆ ಇಷ್ಟೊಂದು ಮಾಡೋದು ಬೇಕಿತ್ತು ಅಂತ ಅನ್ಸುತ್ತೆ ಸರ್?
ಯುದ್ಧ ಗೆದ್ದ ಸೈನಿಕರಿಗೆ ಮಾಡಲಿಲ್ಲ ಅವರು. ಅಲ್ಲ, ಸಾಕ್ಷಿ ಕೇಳಿದ್ರು.
ಇಲ್ಲಿ ಇದು ನೀವು ಹೇಳಿದ್ರಲ್ಲ, ಇದು ಅವರಿಗೆ ಗೌರವ ಸಲ್ಲಿಸ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ
ಹ್ಮ್
ಅದಕ್ಕೆ
ಇವ್ರ ವರ್ಚಸ್ಸು, ನನ್ನ ವರ್ಚಸ್ ಜಾಸ್ತಿ ಮಾಡ್ಕೋಬೇಕು, ನನ್ನ ವರ್ಚಸ್ಸು ಜಾಸ್ತಿ ಮಾಡ್ಕೋಬೇಕು ಅನ್ನೋದಿತ್ತಲ್ಲ, ಅದಕ್ಕೆ ಇವರ ಆದ್ಯತೆಗೋಸ್ಕರವಾಗಿ ಇದನ್ನು ದುರುಪಯೋಗ ಪಡಿಸ್ಕೊಂಡ್ರು. ಈ ದುರುಪಯೋಗ ಪಡಿಸ್ಕೊಳ್ಳಿಕ್ಕೆ ಹೋಗಿ ಆ ಪಾಪ ಅಮಾಯಕ ಯುವಕರನ್ನ ಬಲಿ ತಗೊಂಡ್ರು.
Sir, there is a letter which has been released. In the letter, it claims that the K S C A, D N A and R C B wanted to hold function at the Grand Steps. It was not the government's initiative. Somewhere the government is distancing itself that they were not the organizers. In fact, it was K S C A and putting entire blame on them. So it's becoming, you know, police officer.
I think all those things now they are manipulating to save their life, to save their face, according to me.
Sir, ಘಟನೆ ಆದ ತಕ್ಷಣ ಸಿಎಂ ಒಂದು ಸುದ್ದಿಗೋಷ್ಠಿ ಮಾಡ್ತಾರೆ ಸರ್.
ಇವರು ಫಸ್ಟ್ ಕೇಳಿದ್ದು ಕೆ ಸಿ ಎಸ್ ಸ್ಟೇಡಿಯಂನಲ್ಲಿ, ಆಮೇಲಿಂದ ಇಲ್ಲಿ ವಿಧಾ ವಿಧಾನಸೌಧದ ಮುಂಭಾಗ ಅಲ್ಲಿ ಹೇಳಿದ್ನಲ್ಲ ನಮ್ಮ ಒಲಿಂಪಿಕ್ನ ಅಧ್ಯಕ್ಷರು, ಅವ್ರದ್ದು ಇದೆಲ್ಲ ಡ್ರಾಮಾ.
ಸರಿ
ಸರ್ ಸರ್ ಕುಮಾರಸ್ವಾಮಿ ಸರ್, ಇಲ್ಲಿ ಸರ್ ಸರ್ ಬೇರೆ ಎಲ್ಲ ವಿಚಾರ ಕೂಡ ಕಾಂಗ್ರೆಸ್ ಹೈಕಮಾಂಡ್ ರಿಯಾಕ್ಷನ್ ಕೊಡ್ತಾ ಇರುತ್ತೆ.
ನಾನಿದ್ದೀನಿ ಕೊಡಿಸ್ತೀನಿ. ಹಾ,
ಇಷ್ಟೆಲ್ಲ ಆದ್ರೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಇಂದ ಒಬ್ರು ಕೂಡ ಬಿಬಿಎಂಪಿ ಉಸ್ತುವಾರಿ ಇರುವಂತದ್ದು ಒಬ್ರು ಕೂಡ ಇದಕ್ಕೆ ರಿಯಾಕ್ಷನ್ ಇಲ್ಲ. ಏನ್ ಅನ್ಸುತ್ತೆ ಸರ್?
ಒಂದು ಕನಿಕರ್ದು ಮಾತಾಡಲಿಲ್ಲ ಕಾಂಗ್ರೆಸ್ ಹೈಕಮಾಂಡ್.
ಮೋದಿಯವ್ರು ಮಾತಾಡಿದ್ರು
ಮೋದಿಯವರು ಅಟ್ಲೀಸ್ಟ್ ಟ್ವೀಟ್ ಮಾಡಿದ್ರು ತಕ್ಷಣ ಕಂಡೋಲೆನ್ಸ್ ಹೇಳಿ. ಕಾಂಗ್ರೆಸ್ ಹೈಕಮಾಂಡು ಅವ್ರು ಏನಿದ್ರು ಕರ್ನಾಟಕದ ಸಂಪತ್ನ
ಲೂಟಿ.
ಇವರುಗಳಿಂದ ಲೂಟಿ ಮಾಡಿಸಿ ಅಲ್ಲಿ ತಗೊಳ್ಳೋದು ಗೊತ್ತಿದೆಯೇ ಹೊರತು ಜನಗಳ ಕಷ್ಟ ಸುಖಕ್ಕೆ ಭಾಗಿಯಾಗಬೇಕು ನಾವು ಅನ್ನೋದು ಇವರಲ್ಲಿಲ್ಲ.
A T M.
ಸರ್, ಸುದ್ದಿಗೋಷ್ಠಿಗೆ ಸೀಮಿತ ಆಗುತ್ತಾ ನಿಮ್ಮ ಜಂಟಿ ಹೋರಾಟ ಏನಾದ್ರು ಬೀದಿಗೆ ಇಳಿತೀರಾ?
ಇಲ್ಲ ಇಲ್ಲ, ನೋಡ ಏನೇನ್ ಮಾಡಬೇಕು ಅನ್ನೋದು ಕೂತ್ ನಾವು ಚರ್ಚೆ ಮಾಡ್ತೀವಿ.
Sir, about the compensation, The state government has announced only ten lakhs.
sir, ಪರಿಹಾರ ವಿಚಾರದಲ್ಲಿ
ಹ್ಮ್
ಪರಿಹಾರ ವಿಚಾರದಲ್ಲಿ ಒಂದು ಆನೆ ತುಳಿತಕ್ಕೆ ಕೇರಳದಲ್ಲಿ ಇಪ್ಪತ್ತೈದು ಲಕ್ಷ ಕೊಡ್ತಾರೆ, ಇಲ್ಲಿ ಕರ್ನಾಟಕದಲ್ಲಿ ಇಷ್ಟೊಂದಾದ್ರೂ ಹತ್ತತ್ತು ಲಕ್ಷ ಕೊಡ್ತಾರೆ. ಇದು ಯಾವ ರೀತಿ ಸರ್?
ಅದು ಇದು ಒಪ್ಪುಗತಿ ಸರ್ಕಾರಕ್ಕೆ. ಇವತ್ತು ಅವ್ರು ಮಾಡಿದಂತ ಅಚಾತುರ್ಯದಿಂದ ಆಗಿರ್ತಕ್ಕಂಥ ಈ ಘಟನೆಗೆ ಇಲ್ಲಿ ದುಡ್ಡಿನ ವ್ಯಾಲ್ಯೂ ಮುಖ್ಯ ಅಲ್ಲ. ನಾವು ಜೀವಕ್ಕೆ ದುಡ್ಡು ಕಟ್ಲಿಕ್ಕಾಗಲ್ಲ, ವ್ಯಾಲ್ಯೂ ಕಟ್ಲಿಕ್ಕಾಗಲ್ಲ. ಆದರೂ ಮಾನವೀಯತೆ ದೃಷ್ಟಿಯಿಂದ ಆ ಕುಟುಂಬಗಳ ಪರಿಸ್ಥಿತಿಗಳೇನಿದೆ ಅದರ ಮೇಲೆ ಇವತ್ತು ನಮ್ಮ ಅಶೋಕ್ ಅವ್ರು ಹೇಳ್ತಾ ಇದ್ದಾರಲ್ಲ, ಹರಿಪ್ರಸಾದ್ ಒಂದು ಕೋಟಿ ಕೊಡ್ಲಿ ಅಂತ ಅಂದ್ಬಿಟ್ಟು ಹೇಳಿದ್ರು ಅಂತ. ಮಾಡಿರೋ ತಪ್ಪುಗ ತೀರ್ಮಾನ ಮಾಡಲಿ.
ಸರ್, ನೀವು ಇವಾಗ ಮೈತ್ರಿ ಇದೀರಿ, ನಿಮ್ಮ ಅಪೋಸಿಷನ್ ಲೀಡರ್ಗೆ ಸಲಹೆ ಕೊಡ್ತೀರಾ? ಇದೇನಾದ್ರೂ ವಿಶೇಷ ಅಧಿವೇಶನ ಕರೆದು ಸಾಕಷ್ಟು ಗೊಂದಲ ಇದೆ, ಸಾಕಷ್ಟು ಪ್ರಶ್ನೆ ಇದೆ, ಜನರಿಗೆ ಎಲ್ಲ ಗೊತ್ತಾಗಬೇಕಾಗತ್ತೆ. ಪತ್ರಿಕಾಗೋಷ್ಠಿ ಮಾಡೋದ್ರಿಂದ ಎಲ್ಲವೂ ಬಗೆಹರಿಯೋದಿಲ್ಲ.
ಇವ್ರು ಲೆಟ್ರ್ ಬರಿತಾ ಇದ್ದಾರೆ, ಒಂದು ಲೆಟ್ರ್ ಬರೀ
ವಿಶೇಷ ಅಧಿವೇಶನ ಕರೀಲಿಕ್ಕೆ ಯಾರು ಒತ್ತಾಯ ಮಾಡ್ತೀರಾ ಸರ್ ನೀವು?
ಲೆಟ್ರ್ ಬರಿತಾ ಇದ್ದಾರೆ.
ಇಲ್ಲ, ಅದರ ಬಗ್ಗೆ ಈಗಾಗಲೇ ಅಶೋಕ್ ಅವರು ಮತ್ತು ಶಾಸಕರು ಚಿಂತನೆ ಮಾಡ್ತಾ ಇದ್ದಾರೆ. ಬಹುಶಃ ತಕ್ಷಣದಲ್ಲಿ ಒಂದು ಲೆಟರ್ ಬರೆದು ಈ ಸರ್ಕಾರದ ಈ ನಡವಳಿಕೆ ಬಗ್ಗೆ ಇಲ್ಲ ವಿಶೇಷ ಅಧಿವೇಶನ ಕರೀಬೇಕು ಅಂದ್ರೆ ಅದಕ್ಕೂ ಕರೀತಕ್ಕಂಥದ್ದಕ್ಕೆ ಆಗ್ರಹಿಸ್ತೀನಿ.
Sir, ರಾಜಕೀಯ ರಾಜಕೀಯ ಮಾಡಬಾರ್ದು.
C M ಹೇಳ್ತಾರೆ ಸರ್, ಸರ್.
ರಾಜ್ಕುಮಾರ್ ತೀರ್ಕೊಂಡಾಗ ಏನಾಯ್ತು ಅವಾಗೆಲ್ಲ ನೋಡಿದೀವಿ ನಾವು.
ನೋಡಿ, ರಾಜ್ಕುಮಾರ್ ಒಂದ್ ನಿಮಿಷ, ರಾಜ್ಕುಮಾರ್ ತೀರ್ಕೊಂಡಂತ ಸಂದರ್ಭ ನಾನೇ ಹೇಳಿದೆ ಮೊನ್ನೆ, ನಮಗೆ ಫಸ್ಟ್ ಏನು ಇನ್ಫಾರ್ಮೇಶನ್ ಕೊಡ್ಲೇ ಇಲ್ಲ ಅವರು ಫ್ಯಾಮಿಲಿ ಅಂತ ಮಾಹಿತಿ ಪಬ್ಲಿಕ್ಕಿಗೆ ಮಾಡ್ಬಿಟ್ರು.
ಆಗ ಸಿಎಂ ಯಾರಾಗಿದ್ರು ಅಂತ
ನಾವು ಅರೇಂಜ್ಮೆಂಟ್ ಮಾಡ್ಕೊಳ್ಳೋದು ಅವತ್ತು ಬಹಳ ಹಿಂಸೆ ಪಟ್ಟಿದ್ವಿ. ನನಗೆ ಗೌರವ ಇದೆ ಅವ್ರ ಮೇಲೆ, ಇವತ್ತು ನಮ್ಮ ಮುಂದೆ ಇಲ್ಲದೆ ಇರ್ಬೋದು. ನಾನು ಅವರ ಚಿತ್ರಗಳನ್ನು ನೋಡೇ ಮಾನವೀಯತೆ, ತಾಯಿ ಹೃದಯ ಅಂತಕ್ಕಂಥದ್ದು ನನ್ನಲ್ಲಿದ್ದರೆ ಬಡವರ ಬಗ್ಗೆ ಅವ್ರ ಸಿನಿಮಾ ನೋಡೇ ಕಲ್ತಿರೋರು. ಅವತ್ತಿನ ದಿನ ಸ್ವಲ್ಪ ನಾವು ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳಿಕ್ಕೆ ಯಾವೊಂದು ಮಾಹಿತಿ ಸೀಕ್ರೆಟ್ ಸೀಕ್ರೆಸಿ ಮೇಂಟೈನ್ ಮಾಡಬೇಕು ನಿಮಗೆ ಗೊತ್ತಿದೆ. ಯಾರಾದರೂ ಒಂದು ಪ್ರಮುಖರು ನಿಧನರಾದಾಗ ಅರೇಂಜ್ಮೆಂಟ್ ಮಾಡೋವರೆಗೂ ಹೇಳಲ್ಲ.
ಅರೇಂಜ್ಮೆಂಟ್ಸ್ ಮಾಡಿ.
ಆದರೆ ಇಲ್ಲಿ ಅವತ್ತು ಆಸ್ಪತ್ರೆಯಿಂದ ಅನೌನ್ಸ್ ಮಾಡಿಬಿಟ್ರು. ನಂತರ ಅವರ ಮೃತದೇಹವನ್ನು ಅವ್ರ ಮನೆಗೆ ತಗೊಂಡೋಗಿ ಸೆಲಾರ್ನಲ್ಲಿ ಅವ್ರೇನು ಕಣ್ಣದಾನ ಮಾಡಬೇಕು ಅಂತಿದ್ರು, ಅದಕ್ಕೆ ಆಪರೇಟ್ ಮಾಡ್ಕೊಂಡು ಕೂತ್ಕೊಂಡ್ರು. ಅಷ್ಟರೊಳಗೆ ಜನ ಎಲ್ಲ ಗ್ಯಾದರ್ ಆದ್ರು. ನಾನು ಹೋದೆ, ವಿಷಯ ಗೊತ್ತಾಗ್ತಿದ್ದಾಗೆ. ಆಮೇಲೆ ನಾವು ಕಂಠೀರವ ಸ್ಟೇಡಿಯಂನಲ್ಲಿ ಅರೇಂಜ್ಮೆಂಟ್ ಏನು ಮಾಡಬೇಕೋ ಮಾಡಿದ್ವಿ, ನೀಟಾಗಿತ್ತು. ಬೆಳಗ್ಗೆ ಹತ್ತು ಗಂಟೆಗೆ ಕೆಲವು ಟೆಂಪೋಗಳಲ್ಲಿ ಕೆಲವು ಗೂಂಡಾಗಳು ಸಿಮೆಂಟ್ ಡಬ್ಬಗಳು ಇವೆಲ್ಲ ಎತ್ಕೊಂಡು ಒಂದು ಬೆಂಕಿ ಹಚ್ಚಿ ಒಂದು ಅಶಾಂತಿ ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನೋದಕ್ಕೆ ಪ್ರಯತ್ನ ಪಟ್ಟರು.
ಯಾರು ಸರ್ ಆ ಗೂಂಡಗಳು?
ಇಲ್ಲಿ ನಮ್ಮ ರಾಜ್ಯದಲ್ಲಿ ಯಾರಿದ್ದಾರೆ ಅಂತ ನಿಮಗೆ ಗೊತ್ತಲ್ಲ. ನನಗೆ ಅವತ್ತು ನಮ್ಮ ಸರ್ಕಾರದ ಇಮೇಜ್ ಹಾಳು ಮಾಡಬೇಕು ಅಂತ ಆ ಒಂದು ಘಟನೆಗೆ ಏನು ಹೊರಟರು, ಗೋಲಿಬಾರ್ ಆಯಿತು, ಇಬ್ರು ತೀರ್ಕೊಂಡೋದ್ರು.
ನೀವು ಹೇಳಿದ್ರೆ ಚೆನ್ನಾಗಿ
ಅದಾದ್ಮೇಲೆ ಕಂಟ್ರೋಲಿಗೆ ತಂದರು. ಅದೇ ಅಂಬರೀಷ್ ಅವರು ತೀರ್ಕೊಂಡಾಗ ಏನಾದ್ರು ಒಂದು ಸಣ್ಣ ಘಟನೆ ಆಯ್ತಾ? ನಾನೇ ಮುಖ್ಯಮಂತ್ರಿ ಇದ್ದೆ. ಆದ್ರೆ ಅವತ್ತಿನ ಅನುಭವ,
ಪುನೀತ್ ಪುನೀತ್ ರಾಜ್ಕುಮಾರ್ ಇದ್ದಾಗೂ ಮಾಡಿದ್ರಿ,
ಪುನೀತ್ ರಾಜ್ಕುಮಾರ್ ತೀರ್ಕೊಂಡು ಹೋದಾಗ ಇದೇ ನಮ್ಮ ಮಿತ್ರ ಪಕ್ಷ, ಅವತ್ತು ಒಂದು ಸಣ್ಣ ಘಟನೆ ಆಗಕ್ಕೆ ಅವಕಾಶ ಕೊಡಲಿಲ್ಲ.
ಇದಕ್ಕಿಂತ ಜಾಸ್ತಿ ಜನ ಬಂದರು. ಹ್ಮ್.
ಅದರಿಂದ ಅದನ್ನ ಇದಕ್ಕೆ ಹೋಲಿಕೆ ಮಾಡೋದು ಆಕ್ಚುಲಿ ಅವ್ರ ಸಣ್ಣತನ ಅಷ್ಟೆ.
ಸರ್, ಈಗ ನೀವು ಮುಖ್ಯಮಂತ್ರಿ ಇದ್ದಾಗ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೀತು ಜಿ ಕೆ ವಿ ಕೆಲಿ. ಅಲ್ಲಿ ಮದ್ದೂರಲ್ಲಿ ಅಥವಾ ಮಂಡ್ಯದಲ್ಲಿ ಅನ್ಸುತ್ತೆ ಬಸ್ ಅನಾಹುತ ಆದಾಗ ನೀವು ಆ ಫಂಕ್ಷನ್ ಸ್ಟಾಪ್ ಮಾಡಿದ್ರಿ. ಆದ್ರೆ ಇಲ್ಲಿ ಆ, ಪ್ರಾಣಗಳು ಅಂದ್ರೆ ಪ್ರಾಣಗಳು ಹೋಗುವಂತ ಗೊತ್ತಿದ್ದು ಆ, ಕಾರ್ಯಕ್ರಮ ನಿರಂತರ ನಡೀತೇ ಇತ್ತು.
ಅವರು ಪಿ ಎ ಪಿ ಎಸ್ ಗೊತ್ತಿರುತ್ತೆ ಸರ್ ಮಾಹಿತಿ, ಆದ್ರೂ ಕೂಡ ಕಾರ್ಯಕ್ರಮ ನಡೆದಿದೆ ಅನ್ನೋದು ಸರ್.
ಇಲ್ಲ, ಈಗ ತೀರ್ಕೊಂಡೋಗಿರೋ ಘಟನೆ ಗೊತ್ತಿದ್ದು ಅಲ್ಲಿ ಮುತ್ಕೊಟ್ಕೊಂಡು ಕೂತಿದ್ರು.
Janardhana hotel dosa.
K P S S sorry K C S stadium ಅಲ್ಲಿ ಅವರು, ಇವರು ಜನಾರ್ದನ ಹೋಟ್ಲಲ್ಲಿ ಮೊಮ್ಮಗನ ಕರ್ಕೊಂಡು ಹೋಗಿ ಬಾಸುಂದಿ ತಿನ್ಕೊಂಡು ಇವ್ರು ಕೂತಿದ್ರು. ಇವರಿಬ್ಬರದ್ದು ವ್ಯತ್ಯಾಸ ಎಷ್ಟು ನಡೆದಿರೋದು.
ಮೇಲ್ನೋಟಕ್ಕೆ ಯಾರು ತಪ್ಪಿದೆ ಅವ್ರ ಅಧಿಕಾರಿಗಳ ಮೇಲೆ ಕ್ರಮ ಆಗಿದೆ.
ಅವರಿಗೆ ಅಧಿಕಾರಿಗಳ ಮೇಲೆ ಅಧಿಕಾರಿಗಳ ಮೇಲೆ ಇವತ್ತು ಆಕ್ಷನ್ ತಗೊಂಡಿರ್ತಕ್ಕಂಥದ್ದು ಏನಿದೆ, ಇದು ಅವರ ತಪ್ಪುಗಳನ್ನು ಮುಚ್ಕೊಳ್ಳಿಕ್ಕೆ.
ಹೇಗೆ ಹೇಗೆ ನಡೀತು ಈಗ?
ಅಧಿಕಾರಿಗಳಿಂದ ಇಲ್ಲಿ ಯಾವುದೇ ರೀತಿಯ ಲೋಪ ಆಗಿರಲಿಲ್ಲ.
ಸ್ಕೇಪ್ ಕೋಟ್ ಮಾಡಿ.
ಅವರು ಕೊಟ್ಟಂತ ಸಲಹೆಗಳನ್ನು ಧಿಕ್ಕರಿಸಿ ಈ ಸರ್ಕಾರ ನಡ್ಕೊಂಡಂತ ರೀತಿ ಇದೆಯಲ್ಲ, ಅದರಿಂದ ಇವತ್ತು ಇಷ್ಟೆಲ್ಲ ಆಗಿದೆ. ಸರ್ಕಾರ ಜವಾಬ್ದಾರಿ ತಗೋಬೇಕಿಲ್ಲಿ. ಪಾಪ ಯಾರೋ ನಾಲ್ಕು ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಒಂದು ಹದಿನೈದು ದಿವಸ
So what's your demand?
ಅವರ ಇಮೇಜ್ ಹಾಳು ಮಾಡೋದು ಅಷ್ಟೇ ಇವ್ರ ಕೆಲಸ.
What's your demand, sir?
ನಾವು my demand, this government should go. These two great leaders, deputy C M and C M, they have to pay for this bad incident.
Sir, ಅವ್ರು ಹೇಳ್ತಾರೆ ಈ ಅಪೋಸಿಷನ್ ಲೀಡರ್ಸ್ ಹೆಣದ ಮೇಲೆ ರಾಜಕೀಯ ಮಾಡ್ತಾರೆ, ಡರ್ಟಿ ಪಾಲಿಟಿಕ್ಸ್ ಮಾಡ್ತಾರೆ ಅಂತ.
ನೋಡಪ್ಪ, ನಮಗ ಅಂತ ದುರ್ಗತಿ ಬಂದಿಲ್ಲ. ಇವತ್ತು ಆ ಕುಟುಂಬಗಳ ಪರಿಸ್ಥಿತಿ ಏನಿದೆ, ಅದಕ್ಕೆ ಒಂದು ಕನಿಕರ ಅನ್ನೋದು ಇವರಲ್ಲಿ ಇಲ್ಲ. ಇವತ್ತು ವಿರೋಧ ಪಕ್ಷ ಇರೋದೇ ಅದಕ್ಕೆ. ಸರ್ಕಾರ ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ಸರ್ಕಾರಕ್ಕೆ ಚಾಟಿ ಇಟ್ಕೊಂಡು ನಾವು ತಪ್ಪು ಮಾಡಿರ್ತಕ್ಕಂಥದ್ದನ್ನ ಸರಿಪಡಿಸ್ತಕ್ಕಂಥ ನಮ್ಮ ಜವಾಬ್ದಾರಿ ಇದೆ. ಹೆಣದ ಮೇಲೆ ರಾಜಕೀಯ ಮಾಡ್ತಕ್ಕಂಥ ದುರ್ಗತಿ ನಮ್ಗೆ ಇನ್ನೂ ಬಂದಿಲ್ಲ. ಅಂತ ಒಂದು ರಾಜಕಾರಣ ನಾವು ಹಿಂದೆನೂ ಮಾಡಿಲ್ಲ, ಮುಂದೆನೂ ಮಾಡಲ್ಲ.
Sir, online online campaign start ಆಗಿದೆ sir.
ಈಗ ಹನ್ನೊಂದು ಜನ ಹನ್ನೊಂದು ಜನ ಅಮಾಯಕರು ತೀರ್ಕೊಂಡವರಲ್ಲ ಸರ್, ಅವ್ರ ವಿಚಾರದಲ್ಲಿ ಮೈತ್ರಿ ಪಕ್ಷಗಳ ಸ್ಟ್ಯಾಂಡ್ ಏನು?
ಹ್ಮ್
ಅವ್ರ ಮನೆಗೆ ಹೋಗ್ತೀರಾ, ಸಾಂತ್ವನ ಹೇಳ್ತೀರಾ, ಏನು ಅಂತ?
ನೋಡೋಣ, ಅವ್ರ ಅವ್ರ ಮನೆಗಳಿಗೆ ಹೋಗಬೇಕು ಅನ್ನೋದು ಇದೆ. ನಮ್ಮ ಪಕ್ಷದಿಂದಲೂ ಅಷ್ಟೇ, ಬಿಜೆಪಿ ನಮ್ಮ ಸ್ನೇಹಿತರುಗಳನ್ನು ಅದು ಹಲವಾರು ಭಾಗದಲ್ಲಿ ತೀರ್ಕೊಂಡು ಹೋಗಿದ್ದಾರೆ. ಒಂದ್ ದಿವಸದಲ್ಲಿ ಎಲ್ಲ ಕಡೆ ಹೋಗ್ಲಿಕ್ಕೆ ಆಗೋದಿಲ್ಲ.
Sir, there is an online campaign, I stand with the Bangalore City Police ಅಂತ ಒಂದು online
Hmm
public
campaign
Yes, yes, because because
public
social ಮೀಡಿಯಾದಲ್ಲಿ.
because why that campaign started, everybody knows there is no fault of police officers, no failure of police.
ಏನು
This is the failure of this government. That's why this campaign is going on.
Sir, R C B ಮಾಲೀಕತ್ವವನ್ನ ಪಡೆಯೋದಕ್ಕೆ D C M ಅವರು ಮ್ಯಾನೇಜ್ಮೆಂಟ್ ಜೊತೆ ಮಾತುಕತೆ ನಡೆಸಿದ್ದಾರೆ.
ಅವ್ರೇನು ಯಾವ್ದು ಬೇಕಾದ್ರೂ ಮಾಲೀಕತ್ವ ಪಡಿತಾರೆ, ಅದೇನು ಅವ್ರಿಗೇನು ತೊಂದರೆ ಇಲ್ಲ.
thank you,
ಏನ್ ಬ ಏನ್ ಬೇಕಾದ್ರೂ ಮಾಡ್ತಾರೆ. Thank you brother.
ಧನ್ಯವಾದ ಎಲ್ಲರೂ. Thank you sir.
Thank you brother.
ಹೇಳ್ಬಿಡು ನಾಳೆ ಮಾಡಿ.
Okay,
ಎಲ್ಲ ಮಾಧ್ಯಮದವರಿಗೆ ವಂದನೆಗಳು, ಧನ್ಯವಾದಗಳು.
ಕಾಫಿ ಕುಡಿತೀರಾ?
ಚೆನ್ನಾಗಾಯ್ತಾ?
ಎಲ್ಲರೂ ಕಾಫಿ ಕುಡೀರಿ. ಎಲ್ಲ ಕಾಫಿ. ಫಸ್ಟ್ ಟೈಮ್ ಇಷ್ಟು ದೊಡ್ಡ.
ಇದು ಜೊತೆ.